ಇನ್ನು ಮುಂಗಾರು ಮಳೆಯ ಅಬ್ಬರದಿಂದಾಗಿ ಜಲಪಾತಗಳಿಗೆ ಈಗ ಜೀವಕಳೆ ಬಂದಿದೆ. Shimoga ಜಿಲ್ಲೆಯ ಜಲಪಾತಗಳಲ್ಲಿ ಅಪಾರ ಪ್ರಮಾಣದ ನೀರು ಸಂಗ್ರಹವಾಗ್ತಾ ಇದೆ. ದಿನೇ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಜೋಗ ಜಲಪಾತದ ಸೊಬಗು. ಅದನ್ನು ನೋಡೋದಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅಲ್ಲಿಗೆ ಬರ್ತಾ ಇದ್ದಾರೆ. ಧುಮ್ಮಿಕ್ಕಿ ಹರಿತಾ ಇದೆ ವಿಶ್ವವಿಖ್ಯಾತ ಜೋಗ ಜಲಪಾತ. ದಿನದಿಂದ ದಿನಕ್ಕೆ ಇದರ ಸೊಬಗು ಈಗ ಹೆಚ್ಚಾಗ್ತಾನೆ ಇದೆ. ಹೊಸನಗರ ತಾಲೂಕಿನ ಹುಲಿಕಲ್ ಘಾಟಿಯಲ್ಲೂ ಕೂಡ ಮಳೆ ಆಗ್ತಾ ಇದೆ. ಮಳೆಗಾಲದಲ್ಲಿ ಬಾಳೆಬರೆ ಫಾಲ್ಸ್ ಸೃಷ್ಟಿಯಾಗತ್ತೆ. ಅಲ್ಲೊಂದು ಭರ್ತಿ ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ ಇದು ಬಾಳೆಬರೆ ಜಲಪಾತ. ಹೊಸನಗರ ಉಡುಪಿ ಹೆದ್ದಾರಿ ನಡುವೆ ಇರುವಂತಹ ಜಲಪಾತ ಇದು. Shimoga ದಲ್ಲಿ ಒಂದು ಕಡೆ ಜೋಗ ಜಲಪಾತದ ವೈಭವ, ಇನ್ನೊಂದು ಕಡೆ ಈ ಬಾಳೆಬರೆ ಜಲಪಾತದ ವೈಭವವೂ ಕೂಡ ಅಷ್ಟೇ ನಯನ ಮನೋಹರವಾಗಿದೆ. ಮಳೆಗಾಲದಲ್ಲಿ ಮಾತ್ರ ಈ ಒಂದು ಜಲಪಾತ ಅಲ್ಲಿ ಸೃಷ್ಟಿಯಾಗತ್ತೆ, ಬಾಳೆಬರೆ ಫಾಲ್ಸ್. ಪ್ರವಾಸಿಗರು ಕೂಡ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನೋಡಿ, ಅಲ್ಲಿ ಹೊಸನಗರ ಉಡುಪಿ ಹೆದ್ದಾರಿ ನಡುವೆ ಇರುವಂತಹ ಜಲಪಾತ ಇದು. ನೋಡಿ, ಇದೇ ಬಾಳೆಬರೆ ಜಲಪಾತ. ಎರಡು ದೃಶ್ಯಗಳನ್ನು ನೋಡ್ತಾ ಇದ್ರಿ. ಒಂದು ಕಡೆ ಜೋಗದ ಒಂದು ಸಂಭ್ರಮ, ಜೋಗ ಜಲಪಾತ, ರಾಜ ರೋರರ್ ರಾಕೆಟ್ ಎಲ್ಲವೂ ಕೂಡ ಧುಮ್ಮುಕ್ಕಿ ಹರಿತಾ ಇದೆ. ಮತ್ತೊಂದು ಕಡೆ ಬಾಳೆಬರೆ ಜಲಪಾತ ಕೂಡ ನಯನ ಮನೋಹರವಾಗಿದೆ. ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಅಲ್ಲಿಗೆ ಬರ್ತಾ ಇದ್ದಾರೆ ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ.